ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸದಾ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಮುಂದೆ ಒಂದು ಬದಲಾವಣೆಯ ಸೂಚನೆಯನ್ನು ನೀಡ್ತಾ ಇದ್ದಾರೆ, ಹಾಗೆ ಈ ವಾಸ್ತವ ಸಂದರ್ಭದಲ್ಲಿ ಅಂದರೆ ನಿಮ್ಮ ಮನಸ್ಥಿತಿ ಹೇಗಿದೆ, ಅದಕ್ಕೆ ಯಾವ ರೀತಿ ಒಂದು ಒಳ್ಳೆಯ ಪರಿವರ್ತನೆ ಸಿಗ್ತಾ ಇದೆ ಮುಂದಿನ ದಿನಗಳಲ್ಲಿ, ಆ ಪರಿವರ್ತನೆಯೊಂದಿಗೆ ನೀವು ಸಾಗಿದಾಗ ನಿಮ್ಮ ಮುಂದಿನ ಜೀವನದಲ್ಲಿ ನೀವು ಯಾವೆಲ್ಲ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ತೀರಾ, ಹಾಗೆ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನೀವು ತುಂಬಾ ಒಂದು ಪಾಸಿಟಿವ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ, ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ಒತ್ತಡ ಕಾಡ್ತಾ ಇದೆ, ಇಲ್ಲ ಅಂತಲ್ಲ, ಆದರೂ ನಿಮ್ಮ ಮನಸ್ಸಲ್ಲಿ ಒಂದು ನಂಬಿಕೆ ಇದೆ, ನಾ ಎಲ್ಲ ಸರಿ ಮಾಡ್ಕೊಳ್ತೀನಿ, ಎಲ್ಲ ಸರಿಯಾಗತ್ತೆ, ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ಒಂದು ದೃಢ ವಿಶ್ವಾಸದೊಂದಿಗೆ ಸಾಗ್ತಾ ಇದ್ದೀರಾ ಅಂದರೆ ಈಗಿನ ನಿಮ್ಮ ಸುತ್ತಮುತ್ತ ವಾತಾವರಣವು ಕೂಡ ಎಲ್ಲೋ ಒಂದು ರೀತಿಲಿ ಬದಲಾವಣೆಯನ್ನು ಕಾಣ್ತಾ ಇದೆ. ಅದಕ್ಕೋಸ್ಕರನೇ ನಿಮ್ಮಲ್ಲೂ ಕೂಡ ಒಂದು ಚೇಂಜಸ್ ಆಗಿದೆ, ಅಂದರೆ ಬದಲಾವಣೆ ಆಗಿದೆ. ಅದರ ಜೊತೆಗೆ ಸಕಾರಾತ್ಮಕವಾಗಿ ಚಿಂತಿಸ್ತಾ ಇದ್ದೀರಾ, ಯೋಜಿಸ್ತಾ ಇದ್ದೀರಾ, ಹಾಗೆ ಮುಂದೆ ಸಾಗಲಿಕ್ಕೆ ಎಲ್ಲ ರೀತಿಯಲ್ಲೂ ಒಂದು ತಯಾರಿಯನ್ನು ನಡೆಸ್ತಾ ಇದ್ದೀರಾ. ಸ್ನೇಹಿತರೆ, ಇದು ಒಂದು ಜನರಲ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ನಿಮಗೆ ಇದರಲ್ಲಿ ಬರುವ ವಿಚಾರಗಳು ರೆಸೊನೇಟ್ ಆಗ್ತದೆ. ಹಾಗೆ ಬಾಬಾರವರು ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ಅನೇಕ ರೀತಿಯ ಸಂದೇಹಗಳಿಗೆ ಉತ್ತರ ಕೊಡ್ತಾರೆ. ಮೊದಲನೇದಾಗಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ, ಆದಷ್ಟು ಬೇಗನೆ ನೀವು ನಿಮ್ಮ ಮಕ್ಕಳನ್ನು ಸಂಧಿಸ್ತೀರಾ. ಅಂದರೆ ನಿಮ್ಮ ಮಕ್ಕಳು ಬಂದು ನಿಮ್ಮನ್ನು ನೋಡ್ಬೋದು, ಇಲ್ಲ ನೀವೇ ಹೋಗಿ ನಿಮ್ಮ ಮಕ್ಕಳನ್ನು ನೋಡ್ಬೋದು. ಅಂದರೆ ದೂರ ಊರಿನಲ್ಲಿರುವ ಮಕ್ಕಳಾಗಿರ್ಬೋದು ಆಕಸ್ಮಿಕವಾಗಿ ನಿಮ್ಮನ್ನು ಭೇಟಿ ಮಾಡ್ತಾರೆ ಸದ್ಯದಲ್ಲಿ, ಇಲ್ಲ ನೀವೇ ಅಂದ್ಕೊಂಡಿರೋದಿಲ್ಲ, ಆದರೂ ಕೂಡ ನೀವು ಹೋಗಿ ನಿಮ್ಮ ಮಕ್ಕಳನ್ನು ಭೇಟಿ ಮಾಡ್ತೀರಾ ಇದೇ ತಿಂಗಳಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮಿಂದ ಮುನಿಸಿಕೊಂಡ ಹೋದ ಮಕ್ಕಳಾಗಿರ್ಬೋದು, ಇಲ್ಲ ದೂರ ಆದ ಮಕ್ಕಳಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮನ್ನು ತುಂಬ ಬೇಗನೆ ಸಂಧಿಸ್ತಾರೆ. ಇದು ಬಾಬಾರವರ ಬ್ಲೆಸ್ಸಿಂಗ್ ಆಗಿದೆ. ಅಂದರೆ ನಿಮ್ಮ ಒಂದು ದೃಢ ವಿಶ್ವಾಸದ ಪ್ರಾರ್ಥನೆಗೆ ಸಿಗ್ತಾ ಇರುವ ಫಲ ಆಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ನೀವು ಮಾಡ್ತಾ ಇರುವ ಒಂದು ಪೂಜೆ ಆಗಿರ್ಬೋದು, ದೈವಾರಾಧನೆ ಆಗಿರ್ಬೋದು, ಹಾಗೆ ಯಾವುದೋ ಒಂದು ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡ್ತಾ ಇದ್ದೀರಾ, ಇಲ್ಲ ಕುಲದೇವತೆಯ ದರ್ಶನ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಮಂದಿರಕ್ಕೆ ಹೋಗ್ತಾ ಇದ್ದೀರಾ, ಒಂದು ಜಾತ್ರೆಗೆ ಹೋಗ್ತಾ ಇದ್ದೀರಾ, ಇಲ್ಲ ಯಾವುದೋ ಒಂದು ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದೆಲ್ಲದೂ ಈ ಸಮಯದಲ್ಲಿ ನಿಮ್ಮಲ್ಲೇ ಇರುವ ಒಂದು ಪ್ರಭೆಯನ್ನು, ಶೋಭೆಯನ್ನು ದ್ವಿಗುಣಗೊಳಿಸ್ತಾ ಇದೆ, ಅಂದರೆ ಜಾಗೃತಗೊಳಿಸ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಎನರ್ಜಿ, ಶಕ್ತಿ ಸಂಪರ್ಕಕ್ಕೆ ಬಂದಿದೆ ನಿಮಗೆ ನೇರವಾಗಿ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಥಿತಿ ತುಂಬಾ ಒಂದು ದೃಢವಾದ ಆಲೋಚನೆ ಮಾಡ್ತಾ ಇದೆ, ಸರಿ ತಪ್ಪುಗಳನ್ನು ಗುರುತಿಸ್ತಾ ಇದೆ, ಹಾಗೆ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಳ್ಳಿಕ್ಕೆ ಎಲ್ಲ ರೀತಿಯಲ್ಲೂ ಸಕ್ಷಮತೆಯನ್ನು ಹೊಂದಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ನೀವು ನಿಮ್ಮ ಮಕ್ಕಳಲ್ಲಿರುವ ಒಂದು ಮುನಿಸನ್ನು ದೂರ ಮಾಡ್ಕೊಳ್ತೀರಾ. ಅಂದರೆ ಅವ್ರು ಏನಾದರೂ ನಿಮ್ಮ ಬಗ್ಗೆ ಒಂದು ಸಿಟ್ಟು ಮಾಡಿಕೊಂಡು ದೂರ ಹೋಗಿದ್ದಾಗಿರ್ಬೋದು, ಇಲ್ಲ ನೀವೇ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾಗಿರ್ಬೋದು. ಒಟ್ಟಾರೆಯಾಗಿ ಯಾರೋ ಮಧ್ಯೆ ಬಂದು ನಿಮ್ಮ ತಾಯಿ ಮಕ್ಕಳ ಸಂಬಂಧದಲ್ಲಿ ಒಂದು ಬಿರುಕನ್ನು ಉಂಟು ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ದೂರವಾಗತ್ತೆ. ತಪ್ಪು ತಿಳುವಳಿಕೆ, ನಿಮ್ಮ ತಪ್ಪು ತಿಳುವಳಿಕೆ ಆಗಿರ್ಬೋದು, ಅದನ್ನು ಈ ಸಮಯದಲ್ಲಿ ಗ್ರಹಿಸಿ ನೀವು ಸರಿಯಾದ ನಿರ್ಧಾರವನ್ನು ತಗೊಂಡು ನೀವು ನಿಮ್ಮ ಮಕ್ಕಳ ವಿಚಾರದಲ್ಲಿ ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಳ್ತೀರಾ, ಅವ್ರ ಜೊತೆ ಮಾತಾಡ್ತೀರಾ, ಇಲ್ಲ ಅವ್ರು ನಿಮ್ಮ ಜೊತೆ ಬಂದು ಮಾತಾಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅದ್ರ ಬಗ್ಗೆನೇ ದೃಢ ವಿಶ್ವಾಸ ಇಟ್ಟು ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದೀರಾ, ಒಳ್ಳೆಯದಾಗತ್ತೆ. ಅಂದರೆ ನಿಮ್ಮ ಬ್ಲೆಸ್ಸಿಂಗ್ ಅವರಿಗೆ ಹೋಗಿ ನೇರವಾಗಿ ಸಕಾರಾತ್ಮಕ ಊರ್ಜೆಗಳು ಅವರನ್ನು ಸ್ಪರ್ಶಿಸ್ತಾ ಇದ್ದಾವೆ. ಹಾಗಾಗಿ ಅವರಲ್ಲಿ ಒಂದು ಬದಲಾವಣೆ ಈ ಸಮಯದಲ್ಲಿ ಆಗ್ತಾ ಇದೆ. ಹಾಗೆ ಈ ಸಮಯದಲ್ಲಿ ಯಾರದ್ದೋ ಒಂದು ನಕಾರಾತ್ಮಕ ಭಾವ, ಅಂದರೆ ಅವರ ಒಂದು ಕೆಟ್ಟ ಮುಖವನ್ನು ನೀವು ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೀರಾ. ಇದರಿಂದ ನೀವು ಅನೇಕ ರೀತಿಯ ಪಾಠಗಳೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತಗೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಎಲ್ಲವೂ ನಿಮಗೆ ಜೀವನದಲ್ಲಿ ಏನೆಲ್ಲ ಒಂದು ಹೊಸ ಪರಿವರ್ತನೆಗಳು ಈ ಸಮಯದಲ್ಲಿ ಸಿಗ್ತಾ ಇದಾವೋ ಅದಕ್ಕೆಲ್ಲ ನಿಮ್ಮ ಒಂದು ಪ್ರಾರ್ಥನೆ, ಒಂದು ವಿಶ್ವಾಸವೇ ಕಾರಣವಾಗಿದೆ. ಅಂದರೆ ನಿಮ್ಮಲ್ಲಿ ಒಂದು ಬದಲಾವಣೆ ಆದ ತಕ್ಷಣ, ಒಂದು ಸಕಾರಾತ್ಮಕ ನಡೆ ಶುರುವಾದ ತಕ್ಷಣ, ಅಂದರೆ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಒಂದು ವಿಶ್ವಾಸವಿಟ್ಟ ತಕ್ಷಣವೇ, ಗುರುವಿನ ಮೊರೆ ಹೋದ ತಕ್ಷಣ, ಅವರ ಶರಣದಲ್ಲಿ ಹೋದ ತಕ್ಷಣ, ದೈವ ಶಕ್ತಿಗಳ ಮೊರೆ ಹೋದ ತಕ್ಷಣ ಅವೆಲ್ಲವೂ ನಿಮ್ಮ ಪರವಾಗಿ ಒಂದು ರೀತಿಲಿ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡ್ತವೆ. ಅಂದರೆ ನಿಮಗೆ ಯಾವುದನ್ನು ಕೊಡಬೇಕು, ಯಾವುದನ್ನು ನಿಮ್ಮಿಂದ ಹಿಂದೆ ಸರಿಸಬೇಕು, ಹಾಗೆ ಯಾವುದರ ಅರಿವು ನಿಮಗೆ ಮಾಡಿಸ್ಬೇಕು, ಯಾವುದರಿಂದ ನೀವೇ ಸಚೇತಗೊಂಡು ಹಿಂದೆ ಸರಿಬೇಕು, ಎಲ್ಲದರ ಒಂದು ಸಕ್ಷಮತೆ ಅಂದರೆ ಒಂದು ಅರ್ಹತೆಯನ್ನು ನೀವು ತಿಳ್ಕೊಳ್ಳೋ ಅಂಥ ಜ್ಞಾನವನ್ನು ನಿಮಗೆ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಕೆಲವರ ಎನರ್ಜಿಯನ್ನು ಈ ಸಮಯದಲ್ಲಿ ರಿಮೂವ್ ಮಾಡ್ತಾ ಇದ್ದೀರಾ. ಅಂದರೆ ಯಾರೋ ಬಂದು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ, ಇಲ್ಲ ಅವರ ಒಂದು ನೆಗೆಟಿವ್ ಪ್ರಭಾವವನ್ನು ನಿಮ್ಮ ಮೇಲೆ ಬೀರ್ತಾ ಇದ್ದಾರೆ ಅಂದರೆ ಅದರಿಂದ ನೀವು ಈಗ ಬಚಾವಾಗ್ತಾ ಇದ್ದೀರಾ. ಅಂದರೆ ಅದನ್ನು ನೀವು ನಿಮ್ಮೊಳಗೆ ಎಳ್ಕೊಳ್ತಾ ಇಲ್ಲ, ಸೆಳೆಕೊಳ್ತಾ ಇಲ್ಲ, ಅದನ್ನು ಕೇಳ್ತೀರಾ, ಅದನ್ನು ಅಲ್ಲೇ ಬಿಟ್ಬಿಡ್ತಿದ್ದೀರಾ. ಅದರ ಬಗ್ಗೆ ಯಾವುದೇ ಕಾರಣಕ್ಕೂ ನೀವು ನೆಗೆಟಿವ್ ಆಗಿ ಚಿಂತೆನೂ ಮಾಡ್ತಾ ಇಲ್ಲ, ಅದಕ್ಕೆ ಪ್ರತಿಸ್ಪಂದಿಸ್ತಾನೂ ಇಲ್ಲ. ಹಾಗಾಗಿ ಆ ಇನ್ನೊಬ್ಬರ ಒಂದು ನೆಗೆಟಿವ್ ಊರ್ಜೆಗಳ ಶಕ್ತಿ ಇದೆಯಲ್ಲ, ಅದು ನಿಮ್ಮನ್ನು ಬಂದು ಈ ಸಮಯದಲ್ಲಿ ಸೇರ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಈ ಸಮಯದಲ್ಲಿ ಗುರುವಿನ ಬಲ ನಿಮ್ಮ ಜೊತೆಗಿರೋದ್ರಿಂದ ಮತ್ತು ನೀವು ಮಾಡ್ತಾ ಇರುವ ಒಂದು ಪೂಜೆಯ ಆರಾಧನೆಯ ಒಂದು ಎಲ್ಲ ರೀತಿಯ ಒಂದು ಪ್ರತಿಫಲ ಯಾವ ರೀತಿ ನಿಮಗೆ ಸಿಗ್ತಾ ಇದೆ ಅಂದರೆ ಅದು ನಿಮ್ಮನ್ನು ದೃಢವಾಗಿಸ್ತಾ ಇದೆ, ಬಲಗೊಳಿಸ್ತಾ ಇದೆ. ಹಾಗೆ ಕೆಲವು ವಿಚಾರಗಳನ್ನಾಗಿರ್ಬೋದು, ಸಂದಿಗ್ಧ ಪರಿಸ್ಥಿತಿಗಳನ್ನಾಗಿರ್ಬೋದು, ಕೆಲವು ನಕಾರಾತ್ಮಕತೆ ತುಂಬಿರುವ ಜನರನ್ನಾಗಿರ್ಬೋದು, ಎಲ್ಲ ರೀತಿಯ ಒಂದು ನೆಗೆಟಿವ್ ವಿಚಾರಗಳನ್ನು ಎದುರಿಸುವಂಥ ಶಕ್ತಿಯನ್ನು ನಿಮ್ಮಲ್ಲಿ ಈ ಸಮಯದಲ್ಲಿ ತುಂಬಿದೆ. ಅಂದರೆ ಬಲ ಬಂದಿದೆ, ಅದನ್ನೆಲ್ಲ ಎದುರಿಸಿ ನೀವು ಮುಂದೆ ಹೋಗಬೇಕು ಅನ್ನೋ ರೀತಿಲಿ ಒಂದು ದೃಢ ವಿಶ್ವಾಸವನ್ನು ಹೊಂದಿದ್ದೀರಾ. ಖಂಡಿತ ಇದೆಲ್ಲದಕ್ಕೂ ಒಂದು ಬದಲಾವಣೆ ನಿಮಗೆ ಸಿಕ್ಕಿದೆ ಅಂದರೆ ಇದು ನಿಮ್ಮ ಯಾವುದೋ ಒಂದು ಜನ್ಮದ ಪೂರ್ವ ಪುಣ್ಯ ನಿಮ್ಮನ್ನು ಈ ಸಮಯದಲ್ಲಿ ಸೆಳೆದಿದೆ. ಹಾಗಾಗಿ ನೀವು ಈ ರೀತಿ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ ನಿಮ್ಮ ಜೀವನದಲ್ಲಿ. ಹಿಂದೆಗಿಂತ ಈಗ ನಿಮ್ಮಲ್ಲಿ ಅನೇಕ ರೀತಿಯ ಅದ್ಭುತ ಪರಿವರ್ತನೆಗಳಾಗಿದೆ. ಅದರ ಅರಿವು ಈ ಸಮಯದಲ್ಲಿ ನಿಮಗೆ ಉಂಟಾಗಿದೆ. ನಾನು ಹಿಂದೆ ಹೇಗಿದ್ದೆ, ಈಗ ನನ್ನಲ್ಲಿ ಯಾವ ರೀತಿ ಪರಿವರ್ತನೆ ಆಗಿದೆ ಅನ್ನೋ ರೀತಿಲಿ ನೀವು ಕೂಡ ಕೆಲವೊಂದು ಸಾರಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ. ಆ ಯೋಜನೆಗಳೊಂದಿಗೆ ನೀವು ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಒಂದು ಸಕ್ಷಮತೆಯನ್ನು ಹೊಂದಿದ್ದೀರಾ. ನೀವು ಒಂದು ಒಳ್ಳೆಯ ವಿಶ್ವಾಸದಿಂದ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಒಂದು ಜರ್ನಿಯನ್ನು ಶುರು ಮಾಡಿದ್ದೀರಾ ಅಂದರೆ ಖಂಡಿತ ಆ ಸೋಲ್ ಜರ್ನಿ ಇದೆಯಲ್ಲ, ಆ ಒಂದು ಆಧ್ಯಾತ್ಮಿಕ ಪಯಣ ಇದೆಯಲ್ಲ, ಅದು ನಿಮಗೆ ಎಲ್ಲದನ್ನು ತಂದುಕೊಡುತ್ತೆ ಈ ಸಂದರ್ಭದಲ್ಲಿ. ಅಂದರೆ ನಿಮ್ಮ ಜೀವನದಲ್ಲಿ ಯಾವುದನ್ನು ಬ್ಯಾಲೆನ್ಸ್ ಮಾಡಬೇಕು, ಯಾವ ರೀತಿ ಯಾವ ಜನರನ್ನು ತೂಗಿ ಅಳೆದು ನೀವು ಅದ್ರ ಮುಂದೆ ನೀವು ತಗೊಂಡು ಹೋಗಬೇಕು, ಹಾಗೆ ನೀವು ಅಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಬುದ್ಧಿವಂತಿಕೆಯಿಂದ ಆ ಸಿಚುವೇಶನ್ಗಳನ್ನಾಗಿರ್ಬೋದು, ಆ ಜನರನ್ನಾಗಿರ್ಬೋದು ಹ್ಯಾಂಡಲ್ ಮಾಡಬೇಕು, ಎಲ್ಲ ವಿಚಾರಗಳಲ್ಲಿ ನಿಮಗೀಗ ಒಂದು ಬುದ್ಧಿವಂತಿಕೆ, ಜ್ಞಾನ, ವಿವೇಕ ಮೂಡ್ತಾ ಇದೆ. ಅಂದರೆ ಖಂಡಿತ ಆ ಗುರುವಿನ ಬಲ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ. ಹಾಗೆ ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆಗಿದೆ. ಹಾಗೆ ಗ್ರಾಮ ದೇವತೆಗಳು ಅಂದರೆ ನಿಮ್ಮ ಊರಿನಲ್ಲಿರುವ ಗ್ರಾಮ ದೇವತೆಗಳು ಕೂಡ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಗ್ರಾಮ ದೇವತೆಯ ದರ್ಶನವನ್ನು ಕೂಡ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಜೀವನದಲ್ಲಿರುವ ಕೆಲವು ಅಸಮರ್ಥತೆ ದೂರವಾಗಿ ಸಮರ್ಥತೆಯನ್ನು ತಂದ್ಕೊಳ್ಳೋಕ್ಕೆ ಆ ಗ್ರಾಮ ದೇವತೆಗಳು ಕೂಡ ನಿಮಗೆ ಸಹಾಯ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಬಾಬಾರವರ ಉದಿಯ ಸೇವನೆ, ಉದಿಯ ಧಾರಣೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ನೆಗೆಟಿವಿಟಿಯನ್ನು ದೂರ ಮಾಡುತ್ತೆ. ಅಂದರೆ ದೈಹಿಕ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಕೆಲವು ಅಸ್ವಸ್ಥತೆಯನ್ನು ದೂರ ಮಾಡಿ ನಿಮಗೆ ಪ್ರಬಲತೆಯನ್ನು ಕೊಡುತ್ತೆ, ಅಂದರೆ ಶಕ್ತಿಯನ್ನು ಕೊಡುತ್ತೆ. ಒಂದು ಶಕ್ತಿಯುತವಾದ ಊರ್ಜೆಗಳನ್ನು ನಿಮ್ಮ ದೇಹದಲ್ಲಿ ತುಂಬಿಸೋದ್ರ ಜೊತೆಗೆ ನಿಮ್ಗೆ ಏನು ಬೇಕು ಅಂತೇಳಿ ನೀವು ಬಯಸ್ತಿದ್ರಲ್ಲ ಅದೆಲ್ಲವನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಒಂದು ರೀತಿಯಲ್ಲಿ ದಾರಿಯನ್ನು ತೋರಿಸೋದ್ರ ಜೊತೆಗೆ ಶಕ್ತಿಯನ್ನು, ಬಲವನ್ನು, ಅಂತ ಸಮರ್ಥತೆಯನ್ನು, ಸಕ್ಷಮತೆಯನ್ನು ನಿಮ್ಮಲ್ಲಿ ತುಂಬುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನೀವು ಯಾರ ವಿಚಾರದಲ್ಲಿ ಇಲ್ಲ ಯಾವ ವಿಚಾರದಲ್ಲಿ ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದೀರೋ, ಹೀಗಿರಬಹುದಾ ಅಂತ ಹೇಳಿ, ಅಂದರೆ ನಿಮ್ಮ ಇಂಟ್ಯೂಯೇಷನ್ ಏನಿದೆಯಲ್ಲ, ಅಂದರೆ ನಿಮ್ಮ ಆತ್ಮಸಾಕ್ಷಿ ಹೇಳ್ತಾ ಇದೆ ಅದು ಈ ರೀತಿ ಇದೆ ಅಂತ ಹೇಳಿ, ಖಂಡಿತ ಅದು ಅದೇ ರೀತಿ ಇರುತ್ತೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೂಲಂಕುಷವಾಗಿ ಚರ್ಚೆ ಮಾಡಿ ನಂತರ ಆ ವಿಚಾರದಲ್ಲಿ ಮುಂದುವರಿಯಿರಿ. ನೀವು ಅಂದ್ಕೊಂಡಿರೋದು ಸತ್ಯವಾಗಿದೆ. ನೀವು ಯಾರ ವಿಚಾರದಲ್ಲಿ ಯಾವ ವಿಚಾರದಲ್ಲಿ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀರಲ್ಲ ಅದು ಹೀಗೆ ಇದೆ, ಹೀಗೆ ಆಗಿದೆ ಅಂತೇಳಿ ಅದು ಸತ್ಯವಾಗಿದೆ. ಅದೇ ರೀತಿ ಅಲ್ಲಿ ಕೆಲಸ ಆಗಿದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಮುಂದೆ ಯಾವ ರೀತಿ ಒಂದು ತೀರ್ಮಾನವನ್ನು ತಗೊಳ್ಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಆ ವಿಚಾರದಲ್ಲಿ ನೀವು ನಿಸ್ಸಂದೇಹವಾಗಿ ಮುಂದುವರಿಬೋದು. ಗುರುವಿನಲ್ಲಿ ದೃಢ ವಿಶ್ವಾಸವಿಟ್ಟು, ನೀವು ನಂಬಿದ ಒಂದು ದೇವರಲ್ಲಿ ದೃಢವಾದ ವಿಶ್ವಾಸವಿಟ್ಟು, ಅಂದರೆ ಅವರ ಪಾದಗಳಿಗೆ ನೀವು ಆ ವಿಚಾರಗಳನ್ನು ಸಮರ್ಪಣೆ ಮಾಡಿ, ಅದರಲ್ಲಿ ನನಗೊಂದು ತಿರುವು ಬೇಕು, ಇಲ್ಲ ಆ ವಿಚಾರದಲ್ಲಿ ನನಗೊಂದು ಒಳ್ಳೆಯ ನ್ಯಾಯ ಬೇಕು ಅನ್ನೋ ರೀತಿಲಿ ನೀವು ಸಮರ್ಪಣೆಯಾಗಿ, ಪೂರ್ಣ ಒಂದು ಶ್ರದ್ಧೆಯಿಂದ ಸಮರ್ಪಣೆಯಾಗಿ ನೀವು ಆ ವಿಚಾರದಲ್ಲಿ ತೀರ್ಮಾನವನ್ನು ತಗೊಂಡು ಮುಂದುವರೆದಾಗ ಖಂಡಿತವಾಗಿಯೂ ಜಯ ನಿಮ್ಮದೇ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವುದೇ ಒಂದು ಗುಪ್ತ ವಿಚಾರ ಆಗಿರ್ಬೋದು, ನಿಮ್ಮಿಂದ ಮುಚ್ಚಿಟ್ಟಿದ್ರಲ್ಲ ಆ ವಿಚಾರಗಳು ನಿಮ್ಮ ಎದುರಿಗೆ ಬರ್ತವೆ. ಅಂದರೆ ಸತ್ಯ ನಿಮ್ಮ ಎದುರಿಗೆ ಬರುತ್ತೆ, ಆದಷ್ಟು ಬೇಗನೆ ಬರುತ್ತೆ. ಯಾಕಂದರೆ ನಿಮ್ಮ ಒಂದು ಒಳ ಮನಸ್ಸು ಅದಕ್ಕೋಸ್ಕರ ಹಂಬಲಿಸ್ತಾ ಇತ್ತು, ಒಂದು ಪ್ರಾರ್ಥನೆ ಮಾಡ್ತಾ ಇತ್ತು, ಅಲ್ಲಿ ಏನು ನಡೀತಾ ಇದೆ ನಂಗೆ ಗೊತ್ತಾಗಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ರಿ, ವ್ಯಥೆ ಪಡ್ತಾ ಇದ್ರಿ ಒಂದು ರೀತಿಲಿ. ಅಂದರೆ ಅವರು ನಿಮ್ಮ ಎದುರಿಗೆ ಮುಚ್ಚುಮರೆ ಮಾಡಿ ಆ ವಿಚಾರದಲ್ಲಿ ಮುಂದುವರಿತಾ ಇದ್ದರು. ಹಾಗಾಗಿ ನೀವು ಅದರ ಬಗ್ಗೆ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರಲ್ಲ, ಆ ಪ್ರಾರ್ಥನೆಗೆ ಫಲ ಸಿಗಲು ಹೊರಟಿದೆ. ಅಂದರೆ ನಿಮ್ಮ ಎದುರಿಗೆ ಸತ್ಯ ಹೊರಗೆ ಬರ್ತದೆ. ಅದ್ರ ಮೇಲೆಯೇ ನಿಮ್ಮ ಜೀವನದಲ್ಲಿ ನಿಮ್ಮ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಗೌರವ ಆಗಿರ್ಬೋದು, ಎಲ್ಲವೂ ನಿಮಗೆ ಮತ್ತೆ ಮರಳಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಕಾಲ ಯಾರಿಗೂ ಕೂಡ ಸುಮ್ಮನೆ ಬಿಡೋದಿಲ್ಲ, ಒಂದು ಅವಕಾಶವನ್ನು ಕೊಟ್ಟೇ ಕೊಡುತ್ತೆ. ಸಮಯ ಸರಿಯಾಗಿ ಕೂಡಿ ಬರೋವರೆಗೂ ಸ್ವಲ್ಪ ನಿಧಾನ ಮಾಡ್ತಾ ಇರತ್ತೆ ಹೊರತು ನಿಮ್ಗೇನು ಸಿಗಬೇಕು, ಯಾವ ಸಮಯದಲ್ಲಿ ನಿಮ್ಗೇನು ತಿಳಿಬೇಕು ಅದು ಗೊತ್ತಾಗತ್ತೆ. ಆ ಸಮಯ ಈ ಸಮಯದಲ್ಲಿ ನಿಮಗೆ ಬಂದಿದೆ. ಅಂದರೆ ಈ ಸಮಯದಲ್ಲಿ ಗುರುವಿನ ಒಂದು ಶರಣದಲ್ಲಿರೋದ್ರಿಂದನೇ ಕೆಲವು ಸತ್ಯಗಳು ನಿಮಗೆ ತಿಳಿತಾ ಇದ್ದಾವೆ. ಅಂದರೆ ನಿಮ್ಗೆ ಆ ಸಕ್ಷಮತೆ ಬೇಕು, ಅಂದರೆ ಅದನ್ನು ಎದುರಿಸುವಂತಹ ಒಂದು ಶಕ್ತಿ ಬೇಕು, ಬುದ್ಧಿ ಬೇಕು ಅಲ್ವಾ. ಹಾಗಾಗಿ ಈ ಸಮಯದಲ್ಲಿ ಅದೆಲ್ಲವೂ ನಿಮಗಿದೆ. ಅಂದರೆ ಗುರುವಿನ ಶರಣದಲ್ಲಿ ಬಂದಿರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಸಕ್ಷಮತೆಯನ್ನು ನೀವು ಪಡ್ಕೊಂಡಿದ್ದೀರ. ಒಂದು ಧೈರ್ಯವಾಗಿ ಸಮಸ್ಯೆಗಳೇ ಆಗಿರ್ಬೋದು, ಕಠಿಣತೆಗಳನ್ನೇ ಆಗಿರ್ಬೋದು, ಇಲ್ಲ ಕೆಲವು ಜನರನ್ನೇ ಆಗಿರ್ಬೋದು, ನಕಾರಾತ್ಮಕತೆಯನ್ನೇ ಆಗಿರ್ಬೋದು, ಕೆಲವು ಸವಾಲುಗಳನ್ನೇ ಆಗಿರ್ಬೋದು ಎದುರಿಸುವಂಥ ಶಕ್ತಿ, ಬಲ ನಿಮ್ಮಲ್ಲಿದೆ.
ಹಾಗಾಗಿ ಅಂಥ ವಿಚಾರಗಳು ನಿಮ್ಮ ಎದುರಿಗೆ ಬರ್ತಾ ಇದ್ದಾವೆ. ಅಂದರೆ ಹಿಂದೆ ನಿಮ್ಮಲ್ಲಿ ಒಂದು ದುರ್ಬಲತೆ ಇತ್ತು, ಹಾಗಾಗಿ ಆ ವಿಚಾರಗಳು ಕೂಡ ಗೌಪ್ಯವಾಗಿದ್ದವು. ಯಾಕಂದರೆ ಅದನ್ನು ಎದುರಿಸುವ ಶಕ್ತಿ ನಿಮ್ಮಲ್ಲಿರಲಿಲ್ಲ. ಆದರೆ ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿರೋದ್ರಿಂದ, ದೈವ ಬಲ ಇರೋದ್ರಿಂದ, ನಿಮ್ಮಲ್ಲೇ ನೀವು ಒಂದು ವಿಶ್ವಾಸವನ್ನು, ಆತ್ಮವಿಶ್ವಾಸವನ್ನು ಹೊಂದಿರೋದ್ರಿಂದ, ಅಂದರೆ ನಿಮ್ಮಲ್ಲಿ ಒಂದು ಸೆಲ್ಫ್ ಕಾನ್ಫಿಡೆಂಟ್ ಅನ್ನೋದು ಬಂದಿದೆ ಈ ಸಮಯದಲ್ಲಿ. ಹಾಗಾಗಿ ಕೆಲವು ವಿಚಾರಗಳು ನಿಮ್ಮ ಎದುರಿಗೆ ತೆರೆದುಕೊಳ್ತಾ ಇದ್ದಾವೆ. ಯಾಕಂದರೆ ಈ ಸಮಯದಲ್ಲಿ ನೀವು ಅವುಗಳನ್ನು ಎದುರಿಸುವಂಥ ಶಕ್ತಿಯನ್ನು ಹೊಂದಿದ್ದೀರಾ. ಇಲ್ಲಿ ನಿಮಗೆ ಈ ಸಮಯದಲ್ಲಿ ಒಂದು ಸೋಲ್ ಮೆಡಿಸನ್ ಸಿಗ್ತಾ ಇದೆ. ಅಂದರೆ ನಿಮ್ಮ ಆತ್ಮ ಯಾವುದೋ ಒಂದು ಸ್ಟ್ರಗಲ್, ಅಂದರೆ ಯಾವುದೋ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿತ್ತು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ತುಂಬಾ ಹೋರಾಟ ಮಾಡ್ತಾ ಇದೆ, ಸಂಘರ್ಷ ಮಾಡ್ತಾ ಇದೆ. ಅದು ನ್ಯಾಯದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ನಿಮ್ಮ ಸಂಬಂಧಗಳಲ್ಲಾದ ಒಂದು ಪರಿವರ್ತನೆಯ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಒಂದು ವೈಯಕ್ತಿಕ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ದೇಹದಲ್ಲಿ ಉಂಟಾದ ಕೆಲವು ಬಾಧೆಗಳಿಂದ ಆಗ್ತಾ ಇರ್ಬೋದು, ಇಲ್ಲವೇ ಕೆಲವು ನಿರಾಸೆಗಳಿಂದ, ಇಲ್ಲವೇ ನಿಮ್ಮ ಒಂದು ವೈಯಕ್ತಿಕ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ನಡೀಲಿಲ್ಲ ಅನ್ನೋ ವಿಚಾರದಲ್ಲಾಗಿರ್ಬೋದು, ಅದು ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ಒಂದು ಉತ್ಸಾಹದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅಂದರೆ ಏನೋ ಸಿಗಲಿಲ್ಲ ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಪಡ್ಕೊಳ್ಳೋಕೆ ಆಗ್ತಾನೇ ಇಲ್ಲ ಅನ್ನೋ ವಿಚಾರದಲ್ಲಾಗಿರ್ಬೋದು, ನಿಮ್ಮಲ್ಲೇ ನೀವು ನಿಮ್ಮ ವ್ಯಕ್ತಿತ್ವದೊಂದಿಗೆ ಒಂದು ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಅದು ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಗಂಡನ ವಿಚಾರದಲ್ಲಾಗಿರ್ಬೋದು, ಹೆಂಡತಿ, ಹೀಗೆ ಅನೇಕ ರೀತಿಯ ಸಂಬಂಧಗಳು. ಅಂದರೆ ಇಲ್ಲಿ ನಾವು ಇದ್ದೀವಿ ಅಂದರೆ ಒಂದಲ್ಲ ಒಂದು ರೀತಿಯ ಸಂಬಂಧಗಳಿಗೆ ನಾವು ಅಂಟಿಕೊಂಡೇ ಇರ್ತೀವಿ ಅನಿವಾರ್ಯವಾಗಿ, ಇಲ್ಲ ಕರ್ಮ ಆ ರೀತಿ ನಮ್ಮನ್ನು ಅಂಟ್ಕೊಳ್ಳೋ ಹಾಗೆ ಮಾಡುತ್ತೆ. ಅದೇ ರೀತಿ ಸಂದಿಗ್ಧ ಸ್ಥಿತಿಯಲ್ಲಿ ನೀವು ಈ ಸಮಯದಲ್ಲಿ ಇದ್ದೀರಾ. ಎಲ್ಲಿಯವರೆಗೂ ನಿಮ್ಮನ್ನು ಹೀಲ್ ಮಾಡ್ಕೊಳ್ಳೋಕ್ಕಾಗೋದಿಲ್ವೋ, ಅಂದರೆ ಗುಣಪಡಿಸ್ಕೊಳ್ಳೋಕ್ಕಾಗೋದಿಲ್ವೋ, ಈ ರೀತಿಯ ಸ್ಟ್ರಗಲನ್ನು ನೀವು ಜೀವನದಲ್ಲಿ ಮಾಡಲೇಬೇಕಾಗತ್ತೆ. ಆದರೆ ಇಲ್ಲಿ ಬಾಬಾರವರ ಎನರ್ಜಿ ಈ ಸಮಯದಲ್ಲಿ ನಿಮ್ಮ ಸಂಪರ್ಕದಲ್ಲಿ ಬಂದಿರೋದ್ರಿಂದ, ಅಂದರೆ ಅವರ ಶರಣದಲ್ಲಿ ನೀವು ಹೋಗಿರೋದ್ರಿಂದ, ಅಂದರೆ ನೀವು ಅಂದ್ಕೊಂಡಿರ್ಬೋದು ಅವರನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂಥೇಳಿ, ಇಲ್ಲಿ ಆ ರೀತಿ ಆಗಿಲ್ಲ. ಗುರುವೇ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಯಾವುದೋ ಒಂದು ಸೋಲ್ ಪರ್ಪಸ್ಸಿಗಾಗಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತುಂಬ್ತಾ ಇದ್ದಾರೆ, ಹಾಗೆ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ, ಗುಣಪಡಿಸ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಒಳ್ಳೆಯದನ್ನು ಕೊಡಲಿಕ್ಕೆ, ಅಂದರೆ ಬೆಸ್ಟನ್ನು ಕೊಡಲಿಕ್ಕೆ ಬಾಬಾ ಎಲ್ಲ ರೀತಿಯಲ್ಲೂ ಒಂದು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಕಷ್ಟ ಸಮಸ್ಯೆ ಏನೇ ಇದ್ದರೂ ಕೂಡ ಅವುಗಳಲ್ಲಿ ಹೋರಾಟ ಮಾಡಲೇಬೇಕು, ಎದುರಿಸಲೇಬೇಕು. ಹಾಗೆ ನೀವು ಆ ಪರೀಕ್ಷೆಗಳನ್ನು ಎದುರಿಸಿ ನಿಂತಾಗ, ಅಂದರೆ ಇವೆಲ್ಲವೂ ಬಾಬಾ ಕೊಡ್ತಾ ಇರುವ ಪರೀಕ್ಷೆ ಅಂತೇಳಿ ನೀವು ಅಂದ್ಕೊಂಡಾಗ ಅಂಥ ಎಲ್ಲ ರೀತಿಯ ಒಂದು ಕಠಿಣತೆಗಳಿಂದ ನೀವು ಆದಷ್ಟು ಬೇಗನೆ ಹೊರಗೆ ಬರ್ತೀರಾ. ಅಂದರೆ ನಿಮ್ಮ ಮನಸ್ಸಲ್ಲೇ ಒಂದು ದೃಢ ವಿಶ್ವಾಸ ಮೂಡೋದ್ರ ಜೊತೆಗೆ ಎಲ್ಲದನ್ನು ಎದುರಿಸುವ ಶಕ್ತಿ, ಕ್ಷಮತೆ ನಿಮ್ಮಲ್ಲಿ ಬಂದ ತಕ್ಷಣವೇ ನಿಮ್ಮ ಒಂದು ಸೋಲ್ ಎನರ್ಜಿ ಆಗಿರ್ಬೋದು, ಜರ್ನಿ ಆಗಿರ್ಬೋದು, ನಿಮ್ಗೆ ಎಲ್ಲ ರೀತಿಯಲ್ಲೂ ಒಂದು ಸಮೃದ್ಧಿಯನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡಿಕೊಡುತ್ತೆ. ಅಂದರೆ ಕೆಲವು ವಿಚಾರಗಳಲ್ಲಿ ನೀವು ಏನು ಮಾಡಬೇಕು, ಯಾವ ರೀತಿ ಮುಂದುವರಿಬೇಕು, ಯಾವ ತೀರ್ಮಾನಗಳನ್ನು ತಗೊಳ್ಬೇಕು, ಅಂದರೆ ಏನು ಅಂತಲೂ ನಿಮಗೆ ಗೊತ್ತಿಲ್ಲ. ಅಂದರೆ ನಿಮ್ಮ ಮುಂದಿನ ಜೀವನ ಏನು, ಹಾಗೆ ಅದರ ಉದ್ದೇಶ ಏನು, ಎಲ್ಲಿಗೆ ತೊಗೊಂಡೋಗುತ್ತೆ ಈ ಜೀವನ ನಿಮ್ಮನ್ನು, ಹಾಗೆ ನೀವು ಮಾಡ್ತಾ ಇರುವ ಒಂದು ಕೆಲಸ ಆಗಿರ್ಬೋದು, ಕರ್ತವ್ಯ ಆಗಿರ್ಬೋದು, ಜವಾಬ್ದಾರಿಗಳಾಗಿರ್ಬೋದು, ಎಲ್ಲಿಗೆ ನಿಮ್ಮನ್ನು ತಗೊಂಡೋಗಿ ಮುಟ್ಟಿಸ್ತವೆ, ಇವ್ಯಾವುದ್ರ ಬಗ್ಗೆ ನಿಮಗೆ ಗೊತ್ತಾಗೋದಿಲ್ಲ. ಅಂದರೆ ಗೊತ್ತಾಗ್ತಾ ಇಲ್ಲ ನಿಮಗೆ ಈ ಸಂದರ್ಭದಲ್ಲಿ, ಅಂದರೆ ಅದು ತಿಳ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆದರೆ ನೀವು ಗುರುವಿನ ಶರಣದಲ್ಲಿರೋದ್ರಿಂದ ನಿಮಗೆ ಮುಂದೆ ಏನಾಗುತ್ತೆ, ಏನು ಸಿಗುತ್ತೆ ಅಂತೇಳಿ ತಿಳ್ಕೊಳಕ್ಕಾಗ್ತಾಯಿಲ್ಲ. ಆದರೆ ಆ ಗುರುವಿಗೆ ಖಂಡಿತ ಅದು ಗೊತ್ತಿದೆ. ಹಾಗಾಗಿ ಅವರು ನಿಮ್ಮನ್ನು ಒಂದು ಒಳ್ಳೆಯ ಉದ್ದೇಶದ ಕಡೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಅಂದರೆ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮ ನಿಮ್ಮನ್ನು ಗುರುವು ಒಂದು ಒಳ್ಳೆಯದರ ಕಡೆ ಕರ್ಕೊಂಡು ಹೋಗಲಿಕ್ಕೆ ಸಹಾಯ ಮಾಡ್ತಾ ಇದ್ದಾವೆ. ಹಾಗಾಗಿ ಈ ಸಂದರ್ಭದಲ್ಲಿ ಬಾಬಾ ನಿಮ್ಮಿಂದ ಒಂದು ಒಳ್ಳೊಳ್ಳೆಯ ಸೇವೆಗಳನ್ನು ಮಾಡಿಸ್ತಾ ಇರೋದ್ರು. ಅಂದರೆ ದಾನ ಒಂದು ಮಾಡ್ತಾ ಇದ್ದೀರಾ, ಇಲ್ಲ ಒಂದು ಒಬ್ಬರಿಗೆ ಸೇವೆ ಮಾಡ್ತಾ ಇದ್ದೀರಾ, ನಿಸ್ಸಹಾಯಕರ ಸೇವೆ ಮಾಡ್ತಾ ಇರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದ ಸೇವೆ ಮಾಡ್ತಾ ಇರ್ಬೋದು. ಒಟ್ಟಾರೆಯಾಗಿ ನೀವು ಒಂದು ಒಳ್ಳೆಯ ಉದ್ದೇಶದಿಂದ ಒಬ್ಬರಿಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತಾ ಇದ್ದರೂ ಕೂಡ ಎಲ್ಲದೂ ಕೂಡ ನಿಮ್ಮನ್ನು ಒಂದು ಉತ್ತಮವಾದ ಜೀವನದ ಕಡೆ ಕರ್ಕೊಂಡು ಹೋಗ್ತಾ ಇದೆ. ಅಂದರೆ ಯಾವುದೇ ರೀತಿ ಒಂದು ಅಡೆತಡೆ ಇಲ್ಲದೆ ನೀವು ಜೀವನದಲ್ಲಿ ಒಂದು ಮುಂದುವರಿತೀರಾ. ಯಾವುದೋ ಒಂದು ಕೆಲಸವನ್ನು ಪಡ್ಕೊಳ್ಬೇಕು ಅಂತ ಇದ್ದೀರಾ, ಖಂಡಿತ ಕೆಲಸ ಸಿಗುತ್ತೆ. ಅಂದರೆ ನೀವು ಮ್ಯಾನಿಫೆಸ್ಟೇಷನ್ ಮಾಡಬೇಕು. ಅಂದರೆ ನಂಗೆ ಒಳ್ಳೆ ಕೆಲಸ ಸಿಗುತ್ತೆ, ಸಿಕ್ಕಿದೆ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಒಳ್ಳೆಯದಾಗತ್ತೆ, ಯಾರು ಕೂಡ ನನ್ನ ಕೆಲಸವನ್ನು ಕಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂದರೆ ನನಗೇನು ಸಿಗಬೇಕು, ನನಗೋಸ್ಕರ ಏನು ಡಿಸರ್ವ್ ಆಗಿದೆಯೋ ಅದನ್ನು ಯಾರೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ, ಯಾಕಂದರೆ ಕಿತ್ಕೊಳ್ಳೋಕೆ ಬಾಬಾ ಬಿಡೋದಿಲ್ಲ, ನನ್ನ ಜೊತೆಗಿದ್ದಾರೆ ಅನ್ನುವ ಒಂದು ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಏನಿದೆಯಲ್ಲ ದೃಢವಾಗಿರಬೇಕು, ವಿಶ್ವಾಸ ದೃಢವಾಗಿರಬೇಕು. ಆ ಪ್ರಾರ್ಥನೆ ಮೇಲೆ ನೀವು ನಂಬಿಕೆ ಇಟ್ಟಾಗ ಆ ಪ್ರಾರ್ಥನೆ ನಿಮ್ಮನ್ನು ಬಲಗೊಳಿಸೋದ್ರ ಜೊತೆಗೆ ನಿಮ್ಗೇನು ಬೇಕೋ ಅದನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಪಡ್ಕೊಳ್ಬೇಕು ಅಂತ ಇದ್ರು ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಸಂತಾನ ಆಗಿರ್ಬೋದು, ಮದುವೆ ಆಗಿರ್ಬೋದು, ಇಲ್ಲ ಒಂದು ಸಂಬಂಧದಲ್ಲಿ ಒಂದು ಒಳ್ಳೆಯ ರೀತಿಯ ಬದಲಾವಣೆ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಒಂದು ಉತ್ತಮವಾದ ಜೀವನ, ನೆಮ್ಮದಿ, ಇವೆಲ್ಲವೂ ನಿಮ್ಗೆ ಬೇಕು. ಈ ಸಂದರ್ಭದಲ್ಲಿ ಮನಸ್ಸು ಅದನ್ನು ಬಯಸ್ತದೆ, ಆದರೆ ಅದು ಸಿಗ್ತಾ ಇಲ್ಲ ಅನ್ನೋದು ನಿಮಗೆ ಯಾಕೆ ಅಂತ ಗೊತ್ತಾಗ್ತಿಲ್ಲ. ಅಂದರೆ ಕೆಲವು ಅಡ್ಡಿ ಆತಂಕಗಳು ಯಾಕೆ ಅದರಲ್ಲಿ ಬರ್ತಾ ಇದೆ, ನಾನು ಏನೋ ಬಯಸ್ತಾ ಇದ್ದೀನಿ, ಏನೋ ಬೇರೆ ಸಿಗ್ತಾ ಇದೆಯಲ್ಲ ಅಂತೇಳಿ ನಿಮಗೆ ಈ ಸಂದರ್ಭದಲ್ಲಿ ಅನ್ನಿಸ್ತಾ ಇರ್ಬೋದು. ಅದು ಕೆಲವು ಅಡ್ಡಿ ಆತಂಕಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾವೆ ಅಂದರೆ ಕೆಲವರ ನಕಾರಾತ್ಮಕ ಪ್ರಭಾವ, ಕೆಲವರ ನಕಾರಾತ್ಮಕ ಪ್ರಭಾವಕ್ಕೆ ನೀವು ಒಮ್ಮೊಮ್ಮೆ ಒಳಗಾಗ್ತೀರಾ. ಅಂದರೆ ಯಾರೋ ನಿಮ್ಮ ಮನೆಯಲ್ಲಿ ನಿಮಗೆ ಆಗದೇ ಇದ್ದವರು ಅಂದರೆ ಎಲ್ಲ ಕೆಲಸಗಳಲ್ಲಿ ತಪ್ಪು ಹುಡುಕ್ತಾ ಇದ್ದಾರೆ, ಇಲ್ಲ ನಿಮ್ಮನ್ನು ಕಂಡ್ರೆ ದ್ವೇಷ ಮಾಡ್ತಾ ಇದ್ದಾರೆ, ಈ ರೀತಿ ಎಲ್ಲ ಆದಾಗ ಅವರ ಜೊತೆ ಒಂದು ಅವರ ಒಂದು ನಕಾರಾತ್ಮಕ ಪ್ರಭಾವಕ್ಕೆ ನೀವು ನೇರವಾಗಿ ಒಳಗಾಗ್ಬಿಡ್ತೀರ. ಹಾಗಾಗಿ ನೀವು ಮೌನವಾಗಿರಬೇಕು, ಅವರ ಜೊತೆ ಮಾತಿಗಿಳಿಬಾರ್ದು, ಅಂದರೆ ಪ್ರತಿಸ್ಪಂದಿಸಬಾರ್ದು. ಪ್ರತಿಸ್ಪಂದಿಸಿದಾಗ ಏನಾಗುತ್ತೆ ಅಂದರೆ ಆದಷ್ಟು ನೀವು ಅವರ ನಕಾರಾತ್ಮಕತೆಯ ಪ್ರಭಾವಕ್ಕೆ ಒಳಗಾಗ್ತೀರ. ಹಾಗಾಗಿ ಮೌನದಲ್ಲೇ ನೀವು ಅದಕ್ಕೆ ಉತ್ತರವನ್ನು ಕೊಡಬೇಕು, ಅಂದರೆ ಶರಣಾಗಬೇಕು ಗುರುವಿಗೆ. ಹಾಗೆ ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು. ಅವರು 100 ಮಾತಾಡಿದರೆ ಒಂದೇ ಒಂದು ಮಾತಾಡಿ ನೀವು ಹಿಂದೆ ಸರಿದು ಬಿಡಬೇಕು. ಆಗ ಮತ್ತು ಅವರ ವಿಚಾರಗಳನ್ನು ಅವರನ್ನು ನೀವು ಆದಷ್ಟು ಇಗ್ನೋರ್ ಮಾಡಬೇಕು. ಮತ್ತು ಅವರು ಅಂದಿದ್ದ ಮಾತುಗಳನ್ನಾಗಿರ್ಬೋದು, ಇಲ್ಲ ಅವರನ್ನಾಗಿರ್ಬೋದು, ಮತ್ತೆ ಪದೇ ಪದೇ ನೆನಪು ಮಾಡ್ಕೊಳ್ಬಾರ್ದು. ರಾತ್ರಿ ಮಲಗಿದಾಗಿರ್ಬೋದು, ಇಲ್ಲ ಬೆಳಗ್ಗೆನೇ ಎದ್ದಾಗಿರ್ಬೋದು, ಅಂಥ ವಿಚಾರಗಳನ್ನು ಅಂಥವರನ್ನು ಯಾವುದೇ ಕಾರಣಕ್ಕೂ ನೆನಪು ಮಾಡ್ಕೋಬಾರ್ದು. ನೆನಪು ಮಾಡಿಕೊಂಡಷ್ಟು ಅವರ ನಕಾರಾತ್ಮಕತೆ ಅನ್ನೋದು ನಿಮ್ಮಲ್ಲಿ ಉಂಟಾಗಿ, ಅಂದರೆ ಅವರ ನಕಾರಾತ್ಮಕ ಊರ್ಜೆಗಳು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮಲ್ಲಿರುವ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ನಶಿಸುತ್ತವೆ, ಅಂದರೆ ಅವು ಕರಗುವಂತೆ ಮಾಡ್ತವೆ. ಹಾಗಾಗಿ ಆ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡ್ಕೊಳ್ಳೋದ್ರಲ್ಲಿ ನಿಮಗೆ ಸ್ವಲ್ಪ ವಿಳಂಬನೂ ಆಗುತ್ತೆ, ಅಡ್ಡಿ ಆತಂಕಗಳು ಕೂಡ ಉಂಟಾಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಂಥ ವಿಚಾರಗಳನ್ನು ನೀವು ಸ್ವಲ್ಪ ಇಗ್ನೋರ್ ಮಾಡಬೇಕು ಈ ಸಂದರ್ಭದಲ್ಲಿ. ಇದೇ ಬದಲಾವಣೆಯೊಂದಿಗೆ ನೀವು ಮುಂದೆ ಸಾಗಿದಾಗ, ಬ್ಯಾಲೆನ್ಸ್ ಮಾಡ್ತಾ ಹೋದಾಗ ನೀವು ಜೀವನದಲ್ಲಿ ನೀವು ಒಂದು ಉನ್ನತವಾದ ಸ್ಥಾನ, ಮಾನ, ಗೌರವ, ನಿಮ್ಮದೇ ಆದ ಒಂದು ಆದರವನ್ನು, ನಿಮ್ಮದೇ ಆದ ಒಂದು ಸ್ಥಾನಮಾನವನ್ನು ಗಿಟ್ಟಿಸ್ಕೊಳ್ತೀರಾ. ಎಲ್ಲದೂ ಕೂಡ ಇಲ್ಲಿ ಹೋರಾಟ ಮಾಡೇ ಪಡ್ಕೊಳ್ಬೇಕು, ಯಾವುದೂ ಕೂಡ ಅದಾಗೆ ಸಿಗೋದಿಲ್ಲ. ಅದಾಗೆ ಸಿಗಬೇಕು ಅಂದರೆ ಅಂಥ ಕೃಪೆ, ಭಗವಂತನ ಕೃಪೆಗೆ ನಾವು ಪಾತ್ರರಾಗಿರಬೇಕು ಅಂತ ಹೇಳಿ ಇಲ್ಲಿ ವಿಚಾರ ಬರ್ತದೆ. ಭಗವಂತನ ಕೃಪೆ ಈ ಸಂದರ್ಭದಲ್ಲಿ ನಿಮ್ಮ ಮೇಲೆ ಇಲ್ಲ ಅಂತಲ್ಲ, ಇದೆ. ಇದ್ದಿದ್ರಿಂದಲೇ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ಮಾಡಿಕೊಂಡು ಮುಂದೆ ಸಾಗಲಿಕ್ಕೆ ನಿಮ್ಗೆ ಅವಕಾಶ ಸಿಗ್ತಾ ಇರೋದು.
ಒಂದು ದಾರಿ ತೆರೆದುಕೊಳ್ತಾ ಇರೋದು, ಹಾಗೆ ನಿಮ್ಮ ಮನಸ್ಸಲ್ಲಿ ಆ ರೀತಿಯ ಒಂದು ಭಾವನೆಗಳು ಉತ್ಪತ್ತಿ ಆಗ್ತಾ ಇರೋದು. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಸ್ವಲ್ಪ ಬಲವಾಗಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಕೆಲವು ಜನರನ್ನಾಗಿರ್ಬೋದು, ಕೆಲವು ನಕಾರಾತ್ಮಕತೆಗಳನ್ನಾಗಿರ್ಬೋದು ದೂರ ಇಟ್ಟು ನೀವು ಜೀವನದಲ್ಲಿ ನಿಮ್ಮ ಲಕ್ಷ್ಯದ ಕಡೆ ಗಮನ ಕೊಟ್ಟಾಗ ನಿಮ್ಗೇನು ಬೇಕು, ಹೇಗೆ ಅದನ್ನು ಪಡ್ಕೊಳ್ಬೇಕು, ಯಾವ ರೀತಿ ನೀವು ಅದರ ಬಗ್ಗೆ ಒಂದು ಪ್ರಾಮಾಣಿಕ ಪ್ರಯತ್ನ ಪಡಬೇಕು, ಯಾವ ರೀತಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಚಿಂತನೆ ಮಾಡಬೇಕು, ಯೋಜನೆಗಳನ್ನು ಮಾಡಬೇಕು ಅಂತೇಳಿ ನಿಮ್ಮ ಬಗ್ಗೆ ನೀವು ಒಂದು ಪ್ಲ್ಯಾನ್ ಮಾಡಿಕೊಂಡಾಗ ಖಂಡಿತ ಆ ಪ್ಲ್ಯಾನ್, ಆ ಯೋಜನೆ ಬಾಬಾರವರ ಯೋಜನೆಯಾಗಿ ಪರಿವರ್ತನೆ ಆಗುತ್ತೆ. ಆಗ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ನಡೀಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ಒಂದು ಖಿನ್ನತೆ ಆಗಿರ್ಬೋದು, ಯಾಕೆ ನಾನು ಅಂದ್ಕೊಂಡಿದ್ದು ನಡೀತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಬೇರೆಯವರ ಎದುರಿಗೆ ನೀವು ಯಾವ ರೀತಿ ಪ್ರತಿಕ್ರಿಯಿಸ್ತಾ ಇದ್ದೀರಾ, ಇಲ್ಲ ಬೇರೆಯವರ ನಕಾರಾತ್ಮಕತೆಗೆ ಯಾವ ರೀತಿ ಬಲಿಯಾಗ್ತಾ ಇದ್ದೀರಾ, ಅವರ ವಿಚಾರಗಳನ್ನು ನಿಮ್ಮ ಭಾರ ಅಂಥೇಳಿ ನೀವು ಹೊರ್ತಾ ಇದ್ದೀರಾ, ಅಂದರೆ ಎಲ್ಲದನ್ನೂ ನಾನೇ ನಿಭಾಯಿಸ್ತೀನಿ ಅನ್ನೋ ರೀತಿಲಿ, ಅಂದರೆ ಅವ್ರು ಯಾರೋ ಬಂದು ನಿಮ್ಮ ಎದುರಿಗೆ ಒಂದು ನಕಾರಾತ್ಮಕತೆಯಿಂದ ಏನೋ ಹೇಳ್ಕೊಳ್ತಾ ಇದ್ದಾರೆ, ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ಸ್ನೇಹಿತರೇ ಆಗಿರ್ಬೋದು ಹೇಳ್ತಾ ಇದ್ದಾರೆ ಅಂದರೆ ಅವರ ಎಲ್ಲ ರೀತಿಯ ಸಮಸ್ಯೆಗಳಿಗೆ ನಾನೇ ಕಾರಣ, ಅಂದರೆ ನಾನು ಸರಿಪಡಿಸ್ತೀನಿ ಅನ್ನೋ ರೀತಿಲಿ ನೀವೇನಾದರೂ ಅಂದ್ಕೊಂಡಾಗ ಆ ನಕಾರಾತ್ಮಕತೆಯ ಪ್ರಭಾವ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ನೀವು ಅವರು ಆ ರೀತಿ ಹೇಳ್ಕೊಂಡಾಗ ಖಂಡಿತವಾಗಿ ಅದನ್ನು ಇಗ್ನೋರ್ ಮಾಡಬೇಕು, ಅಂದರೆ ಸಮಾಧಾನ ಮಾಡಬೇಕು, ಇಲ್ಲ ಅಂತಲ್ಲ, ಆದರೆ ಇಗ್ನೋರ್ ಮಾಡಿಬಿಡ್ಬೇಕು. ಅಲ್ಲಿಗೆ ಅದನ್ನು ಮರೆತುಬಿಟ್ಟು ಅವ್ರಿಗೊಂದು ಸಮಾಧಾನ ಮಾಡಿ ಪ್ರೇರಣೆ ನೀಡಿ ಮುಂದಕ್ಕೆ ಹೋಗಬೇಕು. ಅಂದರೆ ಅದನ್ನು ನೀವು ಅಂಟಿಸ್ಕೊಂಡು ಹೋಗಬಾರ್ದು ಮುಂದಕ್ಕೆ, ಅಂದರೆ ಅದ್ರ ಬಗ್ಗೆನೇ ನೀವು ಚಿಂತನೆ ಮಾಡಬಾರ್ದು. ಯಾಕಂದರೆ ನೀವೆಷ್ಟು ಬೇರೆಯವರ ಒಂದು ನೆಗೆಟಿವಿಟಿ ಬಗ್ಗೆ ಯೋಚಿಸ್ತೀರೋ, ಚಿಂತಿಸ್ತೀರೋ ಅದು ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ, ನಿಮ್ಮ ಜೊತೆಯೇ ಸಾಗತ್ತೆ. ಯಾಕಂದರೆ ನೀವು ಅದಕ್ಕೆ ನಿಮ್ಮ ಮನಸ್ಸಲ್ಲಿ ಸ್ಥಾನ ಕೊಟ್ಟಿರ್ತೀರ, ಹಾಗಾಗಿ ಅದು ನಿಮ್ಮ ಜೊತೆಯೇ ಬರುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ಈಗ ನಿಮ್ಮ ಮನಸ್ಥಿತಿ ಹೀಗಿದೆ, ಆದರೆ ಈಗ ಬದಲಾವಣೆಯನ್ನು ಹೊಂದುತ್ತೆ ಮುಂದಿನ ದಿನಗಳಲ್ಲಿ. ನಿಮ್ಮ ಜೊತೆ ಒಂದು ಸೋಲ್ ಎನರ್ಜಿಯ ಗ್ರೂಪ್ ಹೊರಟಿದೆ, ಪಯಣ ಮಾಡ್ತಾ ಇದೆ. ಅಂದರೆ ನಿಮ್ಮದೇ ಒಂದು ಒಳ್ಳೆಯದನ್ನು ಕರ್ಕೊಂಡು ಸಾಕ್ತಾ ಇದ್ದೀರಾ, ಒಂದು ಒಳ್ಳೆಯ ಜನರ ಸಹವಾಸವನ್ನು ಮಾಡ್ತಾ ಇದ್ದೀರಾ, ಒಳ್ಳೆಯದನ್ನು ಕೇಳ್ತಾ ಇದ್ದೀರಾ, ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಪರಿವರ್ತನೆಯನ್ನು ತಂದ್ಕೊಂಡಿದ್ದೀರಾ. ಅಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದರೆ, ಬಾಬಾರವರ ಸಂಪರ್ಕಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಅಲ್ಲಿಂದ ನೀವು ಹೆಚ್ಚು ಸಾಕಷ್ಟು ಹೇರಳವಾದಷ್ಟು ಸಕಾರಾತ್ಮಕ ಊರ್ಜೆಗಳನ್ನು ನಿಮ್ಮ ದೇಹದಲ್ಲಿ, ಮನಸ್ಸಲ್ಲಿ ತುಂಬಿಸ್ಕೊಳ್ತಾ ಇದ್ದೀರಾ. ಇದರಿಂದ ನಿಮ್ಮಲ್ಲಿರುವ ಅನೇಕ ರೀತಿಯ ಕೆಟ್ಟದು ನಿವಾರಣೆ ಆಗ್ತಾಯಿದೆ, ಹೀಲ್ ಆಗ್ತಾಯಿದೆ. ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಆ ಗುರು ನಿಮಗೆ ಸಹಾಯನೇ ಮಾಡ್ತಾ ಇದ್ದಾರೆ. ಅಂದರೆ ಯಾವುದೂ ಕಾರಣವಿಲ್ಲದೆ ನಡೆಯೋದಿಲ್ಲ, ಎಲ್ಲದಕ್ಕೂ ಒಂದು ಕಾರಣ, ಸಮಯ ಅಂತ ಹೇಳಿ ಬರಬೇಕಲ್ಲ, ಆ ಸಮಯ ನಿಮ್ಮದಾಗಿದೆ. ಅಂದರೆ ನೀವು ಗುರುವಿನ ಒಂದು ಆಯ್ಕೆ ಆಗಿದ್ದೀರಾ ಈ ಸಂದರ್ಭದಲ್ಲಿ ಅಂದರೆ ನೀವು ನಿಜವಾಗ್ಲೂ ಪುಣ್ಯವಂತರು ಅಂತಲೇ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ತರಬೇಕಾಗಿತ್ತು ಈ ಸಂದರ್ಭದಲ್ಲಿ. ಇಲ್ಲಾಂದರೆ ನೀವು ಏನಾಗ್ತಿದ್ರೋ ಏನೋ ಗೊತ್ತಿಲ್ಲ. ಆದರೆ ಇಲ್ಲಿ ಗುರುವು ನಿಮ್ಮ ಜೀವನದಲ್ಲಿ ಆಕಸ್ಮಿಕ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಉದ್ದೇಶಪೂರ್ವಕವಾಗಿ ಬಂದು ನಿಮ್ಮ ಜೀವನದಲ್ಲಿ ಬೇರೆ ರೀತಿಯ ದಿಕ್ಕನ್ನು ತೋರಿಸ್ಬಿಟ್ಟಿದ್ದಾರೆ ನಿಮಗೆ. ಹಾಗಾಗಿ ನೀವು ಆ ದಿಕ್ಕಲ್ಲಿ ಸಾಕ್ತಾ ಇದ್ದೀರಾ. ಇಲ್ಲ ಅಂದರೆ ನೀವು ಯೋಚಿಸ್ತೀರಾ, ಅಂದರೆ ಗುರುವು ನನ್ನ ಜೀವನದಲ್ಲಿ ಬರಲಿಲ್ಲ ಅಂದರೆ ನಾನು ಈ ಪರಿವರ್ತನೆಗಿಂತ ಇನ್ನೇನೋ ಆಗ್ಬಿಡ್ತಿದ್ದೆ, ಇನ್ನೇನೋ ರೀತಿಯಲ್ಲಿ ಜಗಳ ಆಡ್ತಿದ್ದೆ ಜನರ ಹತ್ರ, ಇಲ್ಲ ಯಾವುದೋ ರೀತಿಲಿ ಖಿನ್ನತೆಗೆ ಜಾರ್ಬಿಡ್ತಿದ್ದೆ, ಇಲ್ಲ ನಾನೇ ಯಾವುದೋ ರೀತಿಯ ದಿಕ್ಕಲ್ಲಿ ಹೋಗ್ಬಿಡ್ತಿದ್ದೆ. ಎಲ್ಲ ರೀತಿಯಲ್ಲಿ ಈಗ ಸರಿ ಆಯಿತು, ನಾನು ಅಂದ್ಕೊಂಡಿದ್ದೆ ಒಂದು, ನನ್ನ ಜೀವನದಲ್ಲಿ ಬೇರೆ ರೀತಿಯ ಪರಿವರ್ತನೆಯಾಗಿ ಬಾಬಾ ಬಂದು ಎಲ್ಲ ರೀತಿಯಲ್ಲೂ ನನ್ನ ಜೀವನದಲ್ಲಿ ಒಂದು ಪರಿವರ್ತನೆ ತಂದರು. ಅಂದರೆ ನನಗೊಂದು ಸಮಾಧಾನ ಕೊಡ್ತಾ ಇದ್ದಾರೆ, ಯೋಚನೆ ಮಾಡೋಕ್ಕೆ ಬುದ್ಧಿ ಕೊಟ್ಟಿದ್ದಾರೆ, ಅದರ ಪ್ರಕಾರ ನಾನು ನಡ್ಕೊಳ್ತಾ ಇದ್ದೀನಿ.
ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕೆ ಎಲ್ಲ ರೀತಿಯ ಅರ್ಹತೆ ಪಡ್ಕೊಳ್ತಾ ಇದ್ದೀನಿ ಅನ್ನೋ ರೀತಿಲಿ ನೀವು ನಿಮ್ಮ ಬಗ್ಗೆ ಒಂದು ಹೆಮ್ಮೆಯ ಆಲೋಚನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀರಾ. ಖಂಡಿತ ಇದು ನೀವು ಗುರುವಿನ ಆಯ್ಕೆ ಆಗಿರೋದಕ್ಕೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಸಾಧ್ಯತೆ ಆಗ್ತಾ ಇದೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಆದಷ್ಟು ಬೇಗನೆ ಪಡ್ಕೊಳ್ತೀರಾ. ಅಂದರೆ ನಿಮಗೆ ಎಲ್ಲದೂ ಸಿಗತ್ತೆ. ಇಲ್ಲಿ ನಿಮಗೋಸ್ಕರ ಡಿಸರ್ವ್ ಆಗಿದ್ದು ಏನಿದೆಯೋ ಅದು ನಿಮ್ಗೆ ಸಿಕ್ಕೇ ಸಿಗುತ್ತೆ, ದಕ್ಕಿಸಿ ಕೊಡ್ತಾರೆ ಬಾಬಾ ಇಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ಸೇವೆಗಳಾಗಿರ್ಬೋದು, ಉದ್ದೇಶದ ಕರ್ಮ ಆಗಿರ್ಬೋದು, ನಿಮ್ಮನ್ನು ನಿಮಗೋಸ್ಕರ ಏನು ಒಂದು ಡಿಸರ್ವ್ ಆಗಿ ಕಾಯ್ತಾ ಇದೆಯಲ್ಲ ಅದರತ್ತ ಕರ್ಕೊಂಡು ಹೋಗ್ತಾ ಇದೆ. ಅಂದರೆ ಸೋಲ್ ಎನರ್ಜಿಯ ಮೂಲಕ ಆಗಿರ್ಬೋದು, ಇಲ್ಲ ಒಂದು ಸೋಲ್ ಜರ್ನಿಯ ಮೂಲಕ ಆಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮದ ಮೂಲಕ ಆಗಿರ್ಬೋದು, ಒಟ್ಟಾರೆಯಾಗಿ ನಿಮಗೆ ಏನು ಸಿಗಬೇಕು ಅಂತ ಭಾಗ್ಯದಲ್ಲಿ ಬರೆದಿತ್ತು ಅದನ್ನು ಪಡ್ಕೊಳ್ಳುವ ಹಂತದ ಕಡೆಗೆ ನೀವು ಅದನ್ನು ಪಡ್ಕೊಳ್ಳುವ ಕಡೆಗೆ, ಅದನ್ನು ಪಡೆದುಕೊಳ್ಳುವ ದಾರಿಯ ಕಡೆಗೆ, ದಿಕ್ಕಿನ ಕಡೆಗೆ ನೀವು ಸಾಗ್ತಾ ಇದ್ದೀರ. ಅಂದರೆ ನೀವು ಇಷ್ಟು ದಿನ ಒಂದು ದಾರಿ ಕಾಣದೆ ಕಂಗೆಟ್ಬಿಟ್ಟಿದ್ರಿ. ಅಂದರೆ ಯಾವ ದಾರಿಯಲ್ಲಿ ಹೋಗಬೇಕು, ಏನು ಪಡ್ಕೊಳ್ಬೇಕು, ಏನೂ ಗೊತ್ತಾಗ್ತಾ ಇಲ್ಲ ನಿಮಗೆ. ಅಂದರೆ ನಿಮಗೆಲ್ಲದನ್ನು ಪಡ್ಕೊಳ್ಬೇಕು, ಒಂದು ಒಳ್ಳೆ ರೀತಿಯ ಜೀವನ ಬೇಕು ಅಂತ ಆಸೆ ಇತ್ತು, ಆದರೆ ಯಾವ ದಾರಿಯಲ್ಲಿ ಹೋಗಿ ಪಡ್ಕೊಳ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಆದರೆ ಈಗ ಗುರುವಿನ ಶರಣದಲ್ಲಿರೋದ್ರಿಂದ, ಒಂದು ಆಧ್ಯಾತ್ಮಿಕ ಪಯಣ ನಿಮ್ಮ ಜೀವನದಲ್ಲಿ ನೀವು ಒಂದು ಶುರು ಮಾಡಿರೋದ್ರಿಂದ ಅದು ನಿಮ್ಮನ್ನು ಒಂದು ಸುರಕ್ಷಿತವಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇದೆ. ನಿಮ್ಗೆ ಏನು ಬೇಕೋ ಅದನ್ನು ಕೊಡಲಿಕ್ಕೆ, ಅಂದರೆ ನಿಮ್ಮ ಭಾಗ್ಯದಲ್ಲಿ ನಿಮಗೋಸ್ಕರ ಏನು ಒಂದು ಡಿಸರ್ವ್ ಮಾಡಿಟ್ಕೊಂಡಿದ್ದೀರೋ ಅದನ್ನು ಕೊಡಲಿಕ್ಕೆ, ಹಾಗೆ ನಿಮ್ಮ ಜೀವನದಲ್ಲಿ, ಹಾಗೆ ನಿಮ್ಮ ಹಿಂದಿನ ಸಂಚಿತ ಕರ್ಮದಲ್ಲಿ ನಿಮ್ಮಿಂದ ಏನಾದರೂ ಸ್ವಲ್ಪ ಕೆಟ್ಟ ಕರ್ಮ ಅಂತ ಏನಾದರೂ ಆಗಿದ್ದರೆ ಅದಕ್ಕೆ ಅನೇಕ ರೀತಿಯ ಪರೀಕ್ಷೆಗಳನ್ನು ಈ ಸಮಯದಲ್ಲಿ ಒಂದು ಕಷ್ಟ, ದುಃಖ, ಇಲ್ಲ ಸಮಸ್ಯೆ, ಇಲ್ಲ ಇನ್ಯಾವುದೋ ರೀತಿಯ ವೇದನೆಯೊಂದಿಗೆ ನೀವು ಅನುಭವಿಸ್ತಾ ಇದ್ದೀರಾ. ಆದರೆ ಪರಿವರ್ತನೆ ಜಗದ ನಿಯಮ ಅನ್ನೋ ರೀತಿಲಿ ನೀವು ಅದಕ್ಕೆ ಒಂದು ಒಳ್ಳೆಯ ಪರಿವರ್ತನೆಯೊಂದಿಗೆ ನೀವು ನಿಮ್ಮ ಜೀವನದಲ್ಲಿರುವ ಕೆಲವು ಕಷ್ಟ, ದುಃಖ, ಸಮಸ್ಯೆಗಳನ್ನಾಗಿರ್ಬೋದು ದೂರ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಗುರು ನಿಮಗೆ ಒಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ, ಸಹಾಯ ಮಾಡ್ತಿದ್ದಾರೆ, ಬಲಕ್ಕೆ ನಿಂತಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮ್ಮಿಂದ ಅನೇಕ ರೀತಿಯ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿಸೋದ್ರ ಮೂಲಕ ಒಳ್ಳೆಯ ಯೋಚನೆಗಳನ್ನು ನಿಮ್ಮ ಮನಸ್ಸಲ್ಲಿ ಮಾಡಿಸೋದ್ರ ಜೊತೆಗೆ ನಿಮ್ಮ ಹಿಂದಿನ ಸಂಚಿತ ಕರ್ಮವನ್ನು ಕಳೀತಾ ಇದ್ದಾರೆ, ಒಳ್ಳೆಯದನ್ನು ಕೂಡಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದು ಎಲ್ಲವನ್ನ ನೀವು ಪಡ್ಕೊಳ್ಳೋಕ್ಕೆ ಸಿದ್ಧರಾಗಿದ್ದೀರಾ. ಹಾಗಾಗಿ ನಿಮ್ಮ ಸುತ್ತ ಇರೋ ಯಾರೇ ಆಗಿರ್ಬೋದು, ನಿಮ್ಮ ಅತ್ತೆ ಮಾವ ಯಾವುದೇ ರೀತಿಯ ಸಂಬಂಧ ಆಗಿರಲಿ, ಅವರು ನಿಮ್ಗೆ ಏನೋ ಒಂದು ರೀತಿ ನೆಗೆಟಿವಿಟಿ ತುಂಬಿಸ್ತಾ ಇದ್ದಾರೆ. ಅಂದರೆ ಆ ಥರ ವಿಚಾರಗಳನ್ನು ನಿಮ್ಮ ಎದುರಿಗೆ ಮಾತಾಡ್ತಿದ್ದಾರೆ. ಅಂದರೆ ನಿನಗೇನೂ ಸಿಗೋದಿಲ್ಲ, ನಿನ್ನಿಂದ ಆ ರೀತಿ ಆಗೋದಿಲ್ಲ, ಯಾವುದೋ ರೀತಿಲಿ ಏನೋ ಒಂದು ರೀತಿಲಿ ನಿಮಗೆ ಒಂದು ದುರ್ಬಲತೆಯನ್ನು ತೋರಿಸ್ತಾ ಇದ್ದಾರೆ. ಅಂದರೆ ನೀವು ಆ ವಿಚಾರಗಳತ್ತ ನೀವು ಗಮನ ಕೊಡಲೇಬಾರ್ದು. ಅವರನ್ನು ಎಲ್ಲವನ್ನ ನೀವು ದೂರ ಇಡಬೇಕು. ಅಂದರೆ ಕಸದ ಬುಟ್ಟಿಗೆ ಹೇಗೆ ಕಸವನ್ನು ಗುಡಿಸಿ ಹಾಕ್ತೀವಲ್ಲ ಆ ಥರ ಅವರ ವಿಚಾರಗಳನ್ನು, ಅವರ ಮಾತನ್ನು, ಅವರನ್ನು ಎಲ್ಲರನ್ನೂ ದಿನನಿತ್ಯ ಅವ್ರು ಹೇಳೋದೆಲ್ಲವನ್ನು ನೀವು ಕಸದ ಬುಟ್ಟಿಗೆ ಹಾಕ್ತಾನೆ ಬರಬೇಕು. ಆಗ ನಿಮ್ಮ ಹೃದಯ, ನಿಮ್ಮ ಮನಸ್ಸು ಸ್ವಚ್ಛವಾಗಿರುತ್ತೆ. ಆಗ ನಿಮ್ಮ ಆ ಸ್ವಚ್ಛವಾದ ಮನಸ್ಸಲ್ಲಿ ಒಂದು ಒಳ್ಳೆಯದನ್ನು ನೀವು ತುಂಬ್ಕೊಳ್ಳೋಕೆ ಸಾಧ್ಯ ಅಲ್ವಾ? ಖಾಲಿ ಹಾಳೆ ಇದ್ದರೆ ತಾನೇ ಅದರಲ್ಲಿ ಏನಾದರೂ ಬರೀಲಿಕ್ಕೆ ಸಾಧ್ಯ. ಇಲ್ಲ ಬರೆದಿರೋ ಹಾಳೆಯಲ್ಲಿ ನೀವೇನಾದರೂ ಬರೆದ್ರೆ ಅದು ನಿಮಗೆ ಕಾಣಿಸುತ್ತಾ? ಇಲ್ಲ ತಾನೇ, ಅಸ್ಪಷ್ಟವಾಗಿರುತ್ತಲ್ಲ. ಅದೇ ರೀತಿ ತಿಳಿಯಾದ ಮನಸ್ಸಲ್ಲಿ ನೀವು ಎಲ್ಲವನ್ನು ತುಂಬಿಸ್ಕೊಳ್ಳೋಕೆ ಸಾಧ್ಯ, ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ಳೋಕೆ ಸಾಧ್ಯ, ಒಳ್ಳೆಯ ಮ್ಯಾನಿಫೆಸ್ಟೇಷನ್ ಮಾಡಲಿಕ್ಕೆ ಸಾಧ್ಯ. ಹಾಗೆ ನಿಮ್ಗೆ ಒಳ್ಳೆಯ ಕೆಲಸ ಬೇಕಾ, ಒಳ್ಳೆಯ ಜೀವನ ಬೇಕಾ, ಎಲ್ಲದ್ರ ಬಗ್ಗೆ ನೀವು ಒಂದು ಯೋಜನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ನಿಮ್ಮ ಸುತ್ತ ಇರುವ ಜನರಾಗಿರ್ಬೋದು, ಇಲ್ಲ ಅಂದರೆ ನಿಮ್ಮ ಸಂಬಂಧಿಕರಾಗಿರ್ಬೋದು, ನಿಮ್ಮ ಸಂಬಂಧಗಳಾಗಿರ್ಬೋದು, ನಿಮ್ಮ ಬಗ್ಗೆ, ನಿಮ್ಮ ದುರ್ಬಲತೆಯ ಬಗ್ಗೆ ಏನಾದರೂ ಮಾತಾಡ್ತಾ ಇದ್ದಾರೆ ಅಂದರೆ ನೀವು ದುರ್ಬಲರಲ್ಲ.
ನಾನು ಎಲ್ಲದನ್ನು ಪಡ್ಕೊಳ್ಳೋಕ್ಕೆ ಸಮರ್ಥರು ನಾವು ಅನ್ನೋ ರೀತಿ ನೀವು ಯೋಚನೆ ಮಾಡಬೇಕು, ಯೋಜನೆ ಮಾಡಬೇಕು, ಹಾಗೆ ಅದರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಇಂಥವರ ಮಾತನ್ನು ನೀವು ಇಗ್ನೋರ್ ಮಾಡಬೇಕು. ಆಗ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಒಳ್ಳೆಯದನ್ನು ನಿಮ್ಮ ಜೀವನದಲ್ಲಿ ನೀವು ನಿಮಗೋಸ್ಕರನೇ ಬರ್ಕೊಳ್ಳೋಕ್ಕೂ ಕೂಡ ಸಾಧ್ಯವಾಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಏನು ಯೋಜನೆ ಮಾಡ್ತಾ ಇದ್ದಾರೆ ಅನ್ನೋ ಸತ್ಯ ನಿಮಗೆ ಅರಿವಿಗೆ ಬರುತ್ತೆ. ಆದರೆ ನೀವು ಅವರ ಬಗ್ಗೆ ಯಾವುದೇ ರೀತಿ ಒಂದು ನಕಾರಾತ್ಮಕತೆಯನ್ನು ತೋರಬೇಡಿ. ಅವರ ನಕಾರಾತ್ಮಕ ಪ್ರಭಾವಕ್ಕೂ ಕೂಡ ನೀವು ಒಳಗಾಗಬೇಡ್ರಿ. ಅವರ ಬಗ್ಗೆ ನೀವು ಆದಷ್ಟು ಯೋಚನೆಗಳನ್ನು ಯೋಜನೆಗಳನ್ನು ಮಾಡೋಕ್ಕೆ ಹೋಗಬೇಡ್ರಿ. ಚಿಂತೆ ಮಾಡಿದಷ್ಟು ಅವರ ನಕಾರಾತ್ಮಕತೆಗೆ ನೀವು ಒಳಗಾಗ್ತೀರ. ಹಾಗಾಗಿ ಅವರನ್ನು ಇಗ್ನೋರ್ ಮಾಡಿ, ಅವರನ್ನು ಅವರ ವಿಚಾರಗಳನ್ನು. ಆಗ ನೀವು ಅವರಿಂದ ಎಷ್ಟು ದೂರವನ್ನು ಅಂತರವನ್ನು ಕಾಯ್ದುಕೊಳ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಳ್ಳೆಯದು ನಿಮ್ಮ ಕಡೆ ಬರುತ್ತೆ. ಒಂದು ಸಂಪತ್ತು, ಅಭಿವೃದ್ಧಿ, ಒಂದು ಕೆಲಸ, ಒಂದು ಒಳ್ಳೆಯದು ಯಾವ ರೀತಿ ನೀವು ಬೇಕು ಅಂತೇಳಿ ಬಯಸ್ತಿದ್ದಲ್ಲ, ಶಾಂತಿ, ಸುಖ, ನೆಮ್ಮದಿ ಅದೆಲ್ಲವೂ ನಿಮ್ಮ ಬಳಿ ಬರುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಆಶೀರ್ವಾದ ಮಾಡ್ತಿದ್ದಾರೆ. ವಿತ್ ಗೈಡೆನ್ಸ್ ಕೂಡ ಕೊಡ್ತಿದ್ದಾರೆ. ಅಂದರೆ ಪರಿವರ್ತನೆ ತಂದ್ಕೊಳ್ಳೋಕ್ಕೆ ನಿಮ್ಗೆ ಎಲ್ಲ ರೀತಿಯಲ್ಲೂ ಒಂದು ಸಹಾಯವನ್ನು ಮಾಡ್ತಿದ್ದಾರೆ. ಗುರು ಉಪದೇಶವನ್ನು ಇಲ್ಲಿ ನಿಮಗೆ ಕೊಡ್ತಿದ್ದಾರೆ. ಈ ಸಮಯದಲ್ಲಿ ಈ ಉಪದೇಶದ ಅವಶ್ಯಕತೆ ನಿಮಗೆ ಈ ಸಂದರ್ಭದಲ್ಲಿ ಇತ್ತು. ಹಾಗಾಗಿ ಇದು ಈ ಸಮಯದಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ಈ ಸಂದೇಶದ ಮೂಲಕ ನೇರವಾಗಿ ಬಾಬಾ ಸಂಪರ್ಕಕ್ಕೆ ಬಂದು ನಿಮ್ಮನ್ನು ಈ ರೀತಿಯಾಗಿ ಹೀಲ್ ಮಾಡ್ತಿದ್ದಾರೆ, ನಿಮ್ಮನ್ನು ಗುಣಪಡಿಸ್ತಾ ಇದ್ದಾರೆ. ನಿಮ್ಮಲ್ಲಿರುವ ದುರ್ಬಲತೆ ಯಾವುದಿದೆ ಅದನ್ನು ನಿಮ್ಮಿಂದ ಹೊರಗೆ ಹಾಕ್ತಾ ಇದ್ದಾರೆ. ಹಾಗೆ ಯಾವ ರೀತಿ ಸಮರ್ಥತೆ, ಸಕ್ಷಮತೆಯೊಂದಿಗೆ ನೀವು ಜೀವನದಲ್ಲಿ ಒಂದು ತೀರ್ಮಾನವನ್ನು ತಗೊಂಡು ಮುಂದೆ ಹೋಗಬೇಕು, ಯಾವುದನ್ನು ಇಗ್ನೋರ್ ಮಾಡಬೇಕು, ಯಾವುದನ್ನು ನಿಮ್ಮ ಜೀವನದಲ್ಲಿ ಪರಿವರ್ತನೆ ತಗೊಂಡು ನೀವು ಮುಂದೆ ತಗೊಳ್ಬೇಕು, ಅದನ್ನು ಅಳವಡಿಸ್ಕೊಳ್ಬೇಕು ಅನ್ನೋ ರೀತಿಲಿ ನಿಮಗೆ ಎಲ್ಲ ರೀತಿಲಿ ಇಲ್ಲಿ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಹಾಗಾಗಿ ಈ ಸಮಯದಲ್ಲಿ ನೀವು ನಿಮ್ಮ ಕೈಲಾದ ಸೇವೆಗಳನ್ನು ಮಾಡಬೇಕು. ನಿಸ್ಸಹಾಯಕರಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಮರಗಿಡಗಳಿಗಾಗಿರ್ಬೋದು, ಅಂದರೆ ಪ್ರಕೃತಿಗಾಗಿರ್ಬೋದು, ಒಂದು ಒಳ್ಳೆಯದಾಗಲಿ ಅಂತೇಳಿ ನೀವು ಯಾವಾಗಲೂ ಪ್ರೇ ಮಾಡಬೇಕು. ಅಂದರೆ ನೀವು ಏನನ್ನು ಕೊಡ್ತೀರೋ ಅದೇ ನಿಮಗೆ ಮರಳಿ ಸಿಗ್ತಾ ಹೋಗುತ್ತೆ. ಅಂದರೆ ಕೃತಜ್ಞತಾ ಭಾವದಿಂದ ನೀವು ಈ ಪ್ರಕೃತಿಗೆ, ಈ ಬ್ರಹ್ಮಾಂಡಕ್ಕೆ ಒಂದು ಧನ್ಯವಾದವನ್ನು ಅರ್ಪಿಸ್ತಾ ಹೋಗ್ತೀರಲ್ಲ, ಆ ಧನ್ಯವಾದ ಮರಳಿ ನಿಮ್ಮ ಜೀವನದಲ್ಲಿ ಒಂದು ಫಲದ ರೂಪದಲ್ಲಿ, ಸಮೃದ್ಧಿಯ ರೂಪದಲ್ಲಿ, ಒಂದು ಒಳ್ಳೆಯ ಆರ್ಥಿಕ ಸದೃಢತೆಯ ರೂಪದಲ್ಲಾಗಿರ್ಬೋದು, ಬಲದ ರೂಪದಲ್ಲಾಗಿರ್ಬೋದು, ಆರೋಗ್ಯದ ರೂಪದಲ್ಲಾಗಿರ್ಬೋದು ನಿಮಗೆ ಸಿಗತ್ತೆ. ಅಂದರೆ ನೀವು ಯಾವ ರೀತಿ ಬೀಜವನ್ನು ಬಿತ್ತಿದ್ದೀರೋ ಅದೇ ರೀತಿ ಫಲವನ್ನು ನೀವು ಭೋಗಿಸ್ತೀರ. ಅದೇ ರೀತಿ ಈ ತಿಂಗಳಲ್ಲಿ ನೀವು ಒಂದು ಅತ್ಯುತ್ತಮವಾದ ಬೀಜಗಳನ್ನು ಬಿತ್ತನೆ ಮಾಡಿದ್ದೀರಾ, ಖಂಡಿತ ಅದರ ಕೊಯ್ಲನ್ನು ನೀವು ಮುಂದಿನ ತಿಂಗಳಲ್ಲಿ ಒಳ್ಳೆಯ ಫಲದ ರೂಪದಲ್ಲಿ ತಗೊಳ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಅಬಂಡೆನ್ಸ್ ಆಗಿರ್ಬೋದು, ಹಾಗೆ ಇನ್ಯಾವುದೇ ರೀತಿ ಒಂದು ಕೆಲಸ, ಸಮೃದ್ಧಿ ಇನ್ನೇನು ಬೇಕು ಅಂತೇಳಿ ಬಯಸಿದ್ರಲ್ಲ ಅದೆಲ್ಲದರಲ್ಲೂ ನಿಮಗೆ ಒಂದು ಒಳ್ಳೆಯ ಫಲ ಸಿಕ್ಕೇ ಸಿಗತ್ತೆ. ಹಾಗೆ ನೀವು ಕೆಲವು ಸತ್ಯಗಳನ್ನು ಅರ್ಥ ಮಾಡಿಕೊಂಡು, ಕೆಲವು ತೀರ್ಮಾನಗಳನ್ನು ತಗೊಂಡು ನೀವು ಸದೃಢತೆಯನ್ನು ಹೊಂದಿ ದುರ್ಬಲತೆಯನ್ನು ದೂರ ಮಾಡಿಕೊಂಡು ಜೀವನದಲ್ಲಿ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಸಕ್ಷಮತೆಯನ್ನು ಪಡ್ಕೊಳ್ತೀರಾ. ಕೆಲವರನ್ನು ಯಾವ ರೀತಿ ಇಗ್ನೋರ್ ಮಾಡಬೇಕು, ಅವರ ನಕಾರಾತ್ಮಕತೆಯನ್ನು ಎಲ್ಲಿ ದೂರ ಇಡಬೇಕು ಅನ್ನೋದನ್ನು ನೀವು ಪರಿಪೂರ್ಣವಾಗಿ ತಿಳ್ಕೊಂಡು ಗುರುವಿನ ಇನ್ನೂ ಒಂದು ದೃಢವಾದ ವಿಶ್ವಾಸವನ್ನು ಬೆಳೆಸ್ಕೊಂಡು ಮುಂದೆ ಸಾಗ್ತೀರಾ. ಹಾಗೆ ದೇವರಲ್ಲಿ ಒಂದು ನಂಬಿಕೆಯನ್ನು ಬೆಳೆಸ್ಕೊಳ್ತೀರಾ. ಹಾಗೆ ಒಳ್ಳೆಯ ಕರ್ಮದ ಬಗ್ಗೆ ಕೂಡ ನೀವು ಒಂದು ಜ್ಞಾನವನ್ನು ಮೂಡಿಸ್ಕೊಳ್ತೀರಾ. ಆ ಜ್ಞಾನ ನಿಮ್ಮನ್ನು ಕೈ ಬಿಡೋದಿಲ್ಲ, ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡುತ್ತೆ. ಒಟ್ಟಾರೆಯಾಗಿ ಒಂದು ಸೋಲ್ ಜರ್ನಿ ಒಂದು ಸೋಲ್ ಗ್ರೂಪಿನೊಂದಿಗೆ ಶುರುವಾಗಿದೆ. ಅದು ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು ದೂರ ಮಾಡ್ತದೆ, ಅಂದರೆ ಹೀಲ್ ಮಾಡ್ತಿದೆ, ಗುಣಪಡಿಸ್ತಿದೆ. ಬಾಬಾ ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಗುರುವಿನ ಮಾರ್ಗದರ್ಶನ ನೀಡಿ ಸಹಾಯ ಮಾಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದನ್ನು ಆದಷ್ಟು ಬೇಗನೆ ನೀವು ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರಗಳು ರೆಸನೇಟ್ ಆಗ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ಗಳು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬಹುದು ಅಂತೇಳಿ ನಿಮಗೆ ಅನಿಸಿದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.